ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ. ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ ಒಂದು ಪಾಯಿಂಟ್ ಐದನ್ನ ನಾನು ಮಾಡ್ತಾ ಇದ್ದೀನಿ. ಈಗ ಚಟುವಟಿಕೆ ಒಂದು ಪಾಯಿಂಟ್ ಐದು ಇದು ರಾಸಾಯನಿಕ ವಿಭಜನೆ ಕ್ರಿಯೆಗೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ಆಗಿದೆ. ಅದು ಈ ಒಂದು ಚಟುವಟಿಕೆ ಮಾಡ್ಬೇಕಂದ್ರೆ ನಮಗೆ ಬೇಕಾದ ವಸ್ತುಗಳೇನಪ್ಪ ಅಂದ್ರೆ, ಮೊದಲಿಗೆ ಒಂದು ಟೆಸ್ಟ್ ಟ್ಯೂಬ್ ಹೋಲ್ಡರ್ ಬೇಕು, ನಂತರ ಒಂದು ಟೆಸ್ಟ್ ಟ್ಯೂಬ್ ಬೇಕಾಗುತ್ತೆ, ನಂತರ ಒಂದು ಬೆಂಕಿಪಟ್ಟಣ ಬೇಕಾಗುತ್ತೆ ಮತ್ತು ಪ್ರಮುಖವಾದಂತಹ ಒಂದು ರಾಸಾಯನಿಕ ಒಂದು ಫೆರಸ್ ಸಲ್ಫೇಟ್ ಬೇಕಾಗುತ್ತೆ, ನಂತರ ಮದ್ಯಸಾರ ದೀಪ ಬೇಕಾಗುತ್ತೆ, ಹಾಗೇನೆ ಒಂದು ಸ್ಪ್ಯಾಚುಲ ಕೂಡ ಬೇಕಾಗುತ್ತೆ. ಮೊದಲಿಗೆ ಈಗ ನಾವು ಈ ಒಂದು ಫೆರಸ್ ಸಲ್ಫೇಟ್ ಸಂಯುಕ್ತವನ್ನ ನಾವೀಗ ಟೆಸ್ಟ್ ಟ್ಯೂಬಲ್ಲಿ ತಗೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಫೆರಸ್ ಸಲ್ಫೇಟ್ ಸಂಯುಕ್ತವನ್ನ ಸ್ಪ್ಯಾಚುಲಾ ಸಹಾಯದಿಂದ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಎರಡು ಗ್ರಾಮ್ನಷ್ಟು ಒಂದು ಎರಡು ಗ್ರಾಮ್ನಷ್ಟು ಈ ಒಂದು ಟೆಸ್ಟ್ ಟ್ಯೂಬ್ಗೆ ಹಾಕೊಳ್ತಾ ಇದ್ದೀನಿ. ಸೊ ನಾನು ಈಗಾದ್ರೆ ಸುಮಾರು ಎರಡು ಗ್ರಾಮ್ನಷ್ಟು ಈಗ ಫೆರಸ್ ಸಲ್ಫೇಟ್ ಸಂಯುಕ್ತವನ್ನ ತೆಗೆದುಕೊಂಡಿದ್ದೇನೆ. ಈ ಬಣ್ಣವನ್ನು ಗಮನಿಸಿ ನೋಡಿ, ಈ ಬಣ್ಣ ಹೇಗಿದೆ ಅಂದ್ರೆ ಒಂಥರ ಹಸಿರು ಬಣ್ಣದಲ್ಲಿ ಕಾಣ್ತಾ ಇದೆ. ಸೊ ನೀಲಿ ಮಿಶ್ರಿತ ಹಸಿರು ಬಣ್ಣದಲ್ಲಿ ಕಾಣ್ತಾ ಇದೆ. ಇದು ಫೆರಸ್ ಸಲ್ಫೇಟ್ನ ಬಣ್ಣ. ಈಗ ಕಾಯಿಸ್ಕೊಂತ ಮುಂಚೆ, ಅಂದರೆ ರಾಸಾಯನಿಕ ವಿಭಜನೆ ಕ್ರಿಯೆಗೆ ಒಳಪಡೋಕ್ಕಿಂತ ಮುಂಚೆ ಇದರ ಒಂದು ಬಣ್ಣವನ್ನು ಗಮನಿಸಿದಾಗ ಇದು ತಿಳಿ ಹಸಿರು ಬಣ್ಣದಲ್ಲಿ ಕಂಡು ಬರ್ತಾ ಇದೆ. ಈಗ ಈ ಒಂದು ಟೆಸ್ಟ್ ಟ್ಯೂಬ್ ಹೋಲ್ಡರ್ ಸಹಾಯದಿಂದ ಇದನ್ನ ಸಿಕ್ಸ್ಕೊಳ್ಳೋಣ. ಈಗ ನಾನು ಟೆಸ್ಟ್ ಟ್ಯೂಬ್ ಹೋಲ್ಡರ್ಗೆ ಸಿಕ್ಕಿಸ್ಕೊಂಡಿದ್ದೇನೆ. ನಂತರ ಈ ಒಂದು ಫೆರಸ್ ಸಲ್ಫೇಟ್ನ ಮುಚ್ಚಿಬಿಟ್ಟು ಈಗ ಬೆಂಕಿ ಪೊಟ್ಟಣ ಸಹಾಯದಿಂದ ಮದ್ಯಸಾರ ದೀಪವನ್ನು ಬೆಳಗಿಸೋಣ. ಈಗ ಮದ್ಯಸಾರ ದೀಪದಲ್ಲಿ ಕಾಯಿಸ್ತಾ ಹೋಗೋಣ, ಏನಾಗುತ್ತೆ ಗಮನಿಸ್ತಾ ಹೋಗಿ, ಬಣ್ಣವನ್ನು ಗಮನಿಸ್ತಾ ಹೋಗಿ, ಏನಾಗುತ್ತೆ ಬಣ್ಣ ಅಂತಂದು. ಈ ಒಂದು ತಿಳಿ ಹಸಿರು ಬಣ್ಣವನ್ನು ಹೊಂದಿರತಕ್ಕಂತಹ ಈ ಒಂದು ಫೆರಸ್ ಸಲ್ಫೇಟ್ ಸಂಯುಕ್ತವು ನಿಧಾನವಾಗಿ ಕಾಯಿಸಿದಾಗ ಕಾಯಿಸಿದ ಏನಾಗುತ್ತೆ, ನಿಧಾನವಾಗಿ ಅದರ ಬಣ್ಣವನ್ನು ಕಳ್ಕೊಳ್ತಾ ಹೋಗುತ್ತೆ, ಬಣ್ಣದಲ್ಲಿ ಬದಲಾವಣೆ ಆಗುತ್ತೆ. ಗಮನಿಸ್ತಾ ಹೋಗಿ, ನಿಧಾನವಾಗಿ ಇಲ್ಲಿ ಬಣ್ಣದಲ್ಲಿ ಬದಲಾವಣೆ ಆಗ್ತಾ ಇದೆ. ತಿಳಿ ಹಸಿರು ಬಣ್ಣ ಇದ್ದಿದ್ದು ನಿಧಾನವಾಗಿ ಬಣ್ಣದಲ್ಲಿ ಬದಲಾವಣೆ ಆಗುತ್ತೆ. ಹಾಗೆ ಅಲ್ಲಿ ಒಂದು ಅನಿಲ ಕೂಡ ಉತ್ಪತ್ತಿ ಆಗ್ತಾ ಇದೆ. ಆ ಅನಿಲ ಯಾವುದಪ್ಪ ಅಂತಂದ್ರೆ ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿರುತ್ತೆ. ಈ ಒಂದು ಅನಿಲವನ್ನು ನಾವು ಯಾವಾಗಲೂ ಕಾಯಿಸುವಾಗ ಬಹಳ ಎಚ್ಚರಿಕೆಯಿಂದ ಕಾಯಿಸಬೇಕು, ಯಾಕಂದ್ರೆ ಆ ಅನಿಲವನ್ನು ಸೇವಿಸೋದು ಹಾನಿಕಾರಕವಾಗಿರುತ್ತೆ. ಆ ಅನಿಲವನ್ನ ನಾವು ಹೆಚ್ಚಿಗೆ ಸೇವಿಸಬಾರ್ದು. ಅದಕ್ಕೋಸ್ಕರ ಅದರ ವಾಸನೆಯನ್ನು ತಿಳ್ಕೊಳ್ಳೋಕೆ ನಾವು ಈ ರೀತಿಯಾಗಿ ತಿಳ್ಕೊಳ್ಬೇಕಾಗುತ್ತೆ. ಸೊ ವಾಸನೆ ಬರ್ತಾ ಇದೆ, ಸಲ್ಫರ್ ಡೈಆಕ್ಸೈಡ್ ಸಲ್ಫರ್ ಟ್ರೈಆಕ್ಸೈಡ್ ವಾಸನೆ ಬರ್ತಾ ಇದೆ. ಓಕೆ, ಗಮನಿಸಿ, ಈಗಲ್ಲಿ ಬಣ್ಣದಲ್ಲಿ ಕೂಡ ಬದಲಾವಣೆ ಆಗ್ತಾ ಇದೆ. ತಿಳಿ ಹಸಿರು ಇದ್ದಿದ್ದು ಬಣ್ಣದಲ್ಲಿ ಬದಲಾವಣೆ ಆಗ್ತಾ ಇದೆ, ಬಿಳಿ ಬಣ್ಣಕ್ಕೆ ಪರಿವರ್ತನೆ ಆಗ್ತಾ ಇದೆ.
ವಾಸನೆ ಕೂಡ ಬರ್ತಾ ಇದೆ ಮತ್ತು ಬಿಳಿ ಬಣ್ಣಕ್ಕೆ ಪರಿವರ್ತನೆ ಆಗ್ತಾ ಇದೆ. ಅದರಲ್ಲಿ ಏನಾದ್ರು ನೀರಂಶ ಇದ್ರೂ ಕೂಡ ಆ ನೀರಂಶ ಕೂಡ ಹೊರಹೋಗುತ್ತೆ. ಒಟ್ಟಿನಲ್ಲಿ ಇಲ್ಲಿ ಕಾಯಿಸಿದಾಗ ಅದು ಫೆರಸ್ ಸಲ್ಫೇಟ್ ಸಂಯುಕ್ತವು ವಿಭಜನೆ ಕ್ರಿಯೆಗೆ ಒಳಪಡುತ್ತೆ. ವಿಭಜನೆಗೆ ಒಳಪಟ್ಟು ಏನಾಗುತ್ತೆ? ಫೆರಿಕ್ ಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಆಗಿ ಇಲ್ಲಿ ಬಿಡುಗಡೆ ಆಗುತ್ತೆ. ಅಂದ್ರೆ ಒಂದೇ ಒಂದು ಪ್ರತಿವರ್ತಕ ಇದೆ ಫೆರಸ್ ಸಲ್ಫೇಟ್, ಆ ಪ್ರತಿವರ್ತಕವು ವಿಭಜಿಸಲ್ಪಟ್ಟು ಫೆರಸ್ ಫೆರಿಕ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿ ವಿಭಜನೆಗೆ ಒಳಪಡುತ್ತೆ. ಗಮನಿಸಿ, ಈಗ ಬಣ್ಣವನ್ನು ನೋಡಿ, ಗಮನಿಸಿ ಹೇಗಿದೆ. ಸೊ ಅಲ್ಲಿ ಅನಿಲ ಕೂಡ ಬಿಡುಗಡೆ ಆಗ್ತಿದೆ. ಈ ಒಂದು ಅನಿಲವೇ ಏನಾಗಿರುತ್ತೆ? ಸಲ್ಫರ್ ಟ್ರೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಆಗಿರುತ್ತೆ. ಸೊ ಬಣ್ಣ ಕೂಡ ಗಮನಿಸಿ, ಕಾಣ್ತಾ ಇದೆ ಬಣ್ಣ ಏನಾಗಿದೆ? ಬದಲಾವಣೆ ಆಗಿದೆ. ಅಂದ್ರೆ ತಿಳಿ ಹೆಸರಿದ್ದು ಬಿಳಿ ಬಣ್ಣಕ್ಕೆ ಪರಿವರ್ತನೆ ಆಗಿದೆ. ಸೊ ಈ ಒಂದು ಕ್ರಿಯೆಯನ್ನು ನಾವೇನ್ಬೋದು? ರಾಸಾಯನಿಕ ವಿಭಜನೆ ಕ್ರಿಯೆ ಅಂತ ಹೇಳ್ಬೋದು. ಮತ್ತು ಇದು ಉಷ್ಣ ವಿಭಜನೆ ಕ್ರಿಯೆ ಅಂತ ಕೂಡ ಹೇಳ್ಬೋದು. ರಾಸಾಯನಿಕ ವಿಭಜನೆ ಕ್ರಿಯೆಯಲ್ಲಿ ಉಷ್ಣ ವಿಭಜನೆ ಕ್ರಿಯೆ, ಯಾಕಂದ್ರೆ ಇದು ಉಷ್ಣವನ್ನು ಕೊಡೋದ್ರ ಮೂಲಕ ಈ ಒಂದು ಕ್ರಿಯೆ ನಡೆಯುತ್ತೆ. ಓಕೆನಾ? ಧನ್ಯವಾದಗಳು.